ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ದುದ್ದ ಹೋಬಳಿ ಮಲ್ನಾಯಕನಕಟ್ಟೆ ನಾಗರಾಜನವ್ರ ತೋಟದಲ್ಲಿದ್ದೀವಿ. ಸೊ ಇದಕ್ಕೆ ಬೀಜೋಪಚಾರನೂ ಸಹ ನಾವೇ ಕೊಟ್ಟಿರೋಂಥದ್ದು. ಸೊ ವಾಟರ್ ಮ್ಯಾನೇಜ್ಮೆಂಟ್ ಒಂದು ಗೊತ್ತಾಗಿಲ್ಲ ಅವರಿಗೆ. ಇದು ಎರಡೆರಡು ಲೈನ್ ಮಾಡಿಸ್ಬಿಟ್ಟಿದ್ದೀರಾ?
ಹ್ಞೂ, ಒಂದು ಲೈನ್ಗೆ ನೀರು ಹೊಡಿದಿಲ್ಲ ಸರ್.
ಹ್ಞೂ
ಹದಿನೈದು ದಿವಸದ ಮೇಲೆ ಮಾಡಿಸ್ತಾ, ಇಪ್ಪತ್ತು ದಿವಸದ ಮೇಲೆ
ಹ್ಞೂ ಎಲ್ಲೆಲ್ಲಿ ನೀರು ಬಿದ್ದೈತೆ ಅಲ್ಲಿ ಮಾತ್ರ ಹುಟ್ಟೈತೆ ಶುಂಠಿ.
ಊಟ ಐತೆ ನೋಡಿ. ಹಂಗಾರು ಇದೆಲ್ಲ ಇನ್ನೂ ನಿಂತ್ಕೊಂಡು ಫುಲ್ ಕೊಟ್ಟು ಹೊಡಿಬೇಕು. ಈಗೆಲ್ಲ ಕಡಿತಾ ಇದೆ ಈ ಸೈಡೆಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಎರಡು ಸೈಡು ನೀರು ಸಾಕ.
ಹ್ಞೂ
ಮಧ್ಯ ಒಂದು ಲೈನ್ ಮಾಡಿಬಿಟ್ಟು ಅದು ಹದಿನೈದು ಅಡಿ ಹೊಡಿತದೆ ಅಂತ.
ಹ್ಞೂ
ಎಲ್ಲಿ ಹೊಡೆದದು? ಹದಿನೈದು ಅಡಿ ಹೊಡಿದಿಲ್ಲ.
ಹ್ಞೂ
ಅಯ್ಯೋ, ನಮಗೂ ಇದಾಗೋಗಿ ಆಮೇಲೆ ಒಂದು ಹದಿನೈದು ದಿವಸ ಆದಮೇಲೆ ಕೆಳಗಡಕ್ಕೆ ನಾವು ಒಂದು ಲೈನ್ ಹಾಕ್ತಾವ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಿರುಗಿ ನಮ್ಮ ನಮ್ಮ ಹುಡುಗರು ಎಲ್ಲ ಒಂದೇ ಸರಿ ನೋಡ್ಕೊಂಡ್ರು ನೋಡಿ.
ಹ್ಞೂ
ಇದೆಲ್ಲ ತ್ಯಾವಾದ್ಮೇಲೆ ಕಡಿತಾ ಇರೋದು ಇವೆಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ಒಂದು ಉಸಿದಿಲ್ಲ ಮಾತ್ರ, ಎಲ್ಲ ಕಡಿತಾ ಅದ.
ಹ್ಞೂ
ಎಲ್ಲ ತ್ಯಾವ ಆದಮೇಲೆ ಕಡಿತಿರೋದು
ಹ್ಞೂ
ನೋಡಿ. ಈ ಥರ
ಅದೇ ವಾಟ್ರ್ ಪ್ರಾಬ್ಲಮ್ ಆಗೈತೆ,
ವಾಟ್ರ್ ಪ್ರಾಬ್ಲಮ್ ಅಂದರೆ
ನೀರು ಬಿದ್ದಿಲ್ವಲ್ಲ.
ನೀರು ಬಿದ್ದಿರೋದೊಂದು, ಬಾಕಿದು ಗರಿ ಎಲ್ಲ ಹಂಗಾಯ್ತದ.
ಹ್ಞೂ
ಅಷ್ಟೊಂದು ಗರಿ ನೋಡಿ.
ಬನ್ನಿ ಬನ್ನಿ ಹೇಳ್ತೀನಿ. ಇದೆಲ್ಲ ಏನು ಸಮಸ್ಯೆ ಇಲ್ಲ, ಮೇಲ್ಗಡೆದೆಲ್ಲ ಹಸ್ರಿಗೆ ಬರ್ತೈತಲ್ವ ಶುಂಠಿ.
ಹ್ಞೂ
ಒಂದು ಸ್ಪ್ರೇ ಕೊಡ್ತಿದ್ದಂಗೆ ಅವೆಲ್ಲ ಸರಿ ಆಗುತ್ತೆ.
ನೋಡಿ, ಎಲ್ಲ ಈ ಲೈನಲ್ಲಿ ಒಮ್ಮೆಗೆ ಕಡ್ದೈತೆ, ತ್ಯಾವ ಇರುತ್ತೆ.
ಹ್ಞೂ ಇನ್ನೂ ಒಂದು ಸ್ಪ್ರೇನೂ ಕೊಟ್ಟಿಲ್ಲ ನೆನ್ನೆ.
ಎಲ್ಲಿ ಕೊಡೋಕೆ ಎಲ್ಲಿ ನಾವು ಆಲೆ ನಿಮ್ಗೆ ಎಂಟು ಹತ್ತು ದಿವಸ ಆಯಿತು ಹೇಳು ಕೆರ್ಗಿ.
ಏನು ಮಾಡೋಣ. ಹ್ಞೂ
ನಮ್ಮ ಹುಡುಗ ಬೇರೆ ಫೋನ್ ಎತ್ತಾ ಇಲ್ಲ ಅಂತಂದ.
ಹ್ಞೂ
ತರಗ್ ಸರಿಯಾ ಒಣಲ್ ಸರಿಯಾ ಸರ್?
ಎರಡು ಸರಿನೇ, ನೆಲಲ್ಲಿ ಬೆಸ್ಟು.
ಹಾಂ ನೋಡಿ, ನಾವು ನೆಲಲ್ಲಿ ಹಾಕಿದ್ವಿ.
ಹ್ಞೂ
ಇಲ್ಲ, ಒಣ ತರಗಲ್ಲೂ ಬಂದದ ಗಿಡ, ಏನಿಲ್ಲ.
ತರಗಲ್ಲ ಬರುತ್ತೆ, ಜಾಸ್ತಿ ಸಿಗಲ್ವ ತರಗೆ ಎಲ್ಲ ಜಾಸ್ತಿ ಹಾಕೋದೀಗೆಲ್ಲ.
ಹ್ಞೂ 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 ನಾನು ಕಳೆ ಆಯ್ತು ನಮ್ಮ
ನೀರ ಒಣಗ್ಸ್ ಒಣಗ್ಸ್ಕೊಡಿ, ಹಿಂಗೆ ಕಂಟಿನ್ಯೂಸ್ ಆಗಿ ಕೊಡಬೇಡಿ.
ಅಕ್ಕಿ ನೀರು ಇಲ್ಲ.
ಹ್ಞೂ
ಈಗ ನೆನ್ನೆ ಕೊಟ್ಟಿವಿ, ಎರಡು ದಿವಸ ಬಿಟ್ಕೊಂಡು ಕೊಡ್ತೀವಿ.
ಹ್ಞೂ ಹಂಗೆ ಕೊಡಬೇಕು.
ಹಾಂ, ನೀರು ಕೊಟ್ಟಿರೋ ಸರಿನಾ?
ಹ್ಞೂ
ನಮ್ಗೆ ಇದಕ್ಕೆ ದಿನ ಕೊಟ್ಟರು ಏನೂ ಇಲ್ಲ. ಈ ಗದ್ದೆಗಳ್ಗ ನೋಡಿ, ಅಲ್ಲಿ ಹೋಗ್ತೀನಿ, ಅಲ್ಲಿ ಹೇಳ್ತೀನಿ, ಅಲ್ಲಿಂದ ಅಲ್ಲಿ ಗಂಟ ಅಲ್ಲಿಂದ ಕೆಳಗೆ ಕರೆದು ಯಾಕ್ರೆ ಒಂಚೂರು ಕಡಿಮೆ ಕೊಡ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಹ್ಞೂ
ಇನ್ನು ಮೊದಲನೇ ಅನುಭವ ಅಲ್ವಾ ನೀರಿಂದು, ಒಂದು ವರ್ಷ ಕಲಿಯತಕ್ಕ ಅಷ್ಟೇ.
ಹ್ಞೂ ಮೊದಲನೇ ಅನುಭವ. ಹ್ಞೂ, ಕಳೆ ನೋಡಿ ಎಲ್ಲ ನಮ್ಮ ಹುಡುಗನಿಗೆ ಹೇಳ್ದೆ ಆಯ್ಸು ಅಂತವನ.
ಹ್ಞೂ
ಇವನೇನಿದ್ರು ನಾಲ್ಕು ಸರಿ ಹೇಳ್ಬೇಕು, ಆಮೇಲೆ ಐದು ಸರಿಗೆ ಆಯ್ಸಿದ್ದೀನಿ.
ಇದು ಬೇರೆ ಅವ್ರದ್ದಾ?
ನಮ್ಮ ತಮ್ಮ.
ಹ್ಞೂ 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 ಅದೇ ಅವತ್ತು ಇದ್ರಲ್ಲ ಇಳ್ಸಕ್ಕೆ ಬಂದಿದ್ದ ದಿವಸ.
ಹ್ಞೂ ಹ್ಞೂ ತಮ್ಮ.
ಹ್ಞೂ
ಏನು ಮಾಡೋದು, ನಾವೇ ಮಾಡ್ಕೋತೀವಿ ಅಂತ ನಾವೇ ಮಾಡ್ತೀವಿ ಅಂದರು.
ಹ್ಞೂ
ಮಾಡಿ ಅಲ್ಲಿ ನೀವು ಅಂದ್ಬಿಟ್ಟು ಮಾಡ್ಕೊಳ್ಳಿ ಅವ್ರಿಗೆ ಅವ್ರದ್ದು.
ಹ್ಞೂ ನಿನ್ನೆ ಕೊಟ್ಟರೆ ಗೊಬ್ಬರ ಕೊಟ್ಟಿದ್ದೀರ?
ನೆನ್ನೆ ಕೊಟ್ಟಿವಿ ಕರೆಕ್ಟಾಗಿ ನೀವು ಹೇಳ್ದಂಗೆ ಅಷ್ಟೇ ಹಿಡ್ದಿರೋದು ಅದು.
ಹ್ಞೂ
ತೊಂಬತ್ತು ಕೆ ಜಿ ಅಂದ್ರೆ ಹತ್ತು ಕೆ ಜಿ ಮನೇಲಿ ಆಯ್ತಾ.
ಹ್ಞೂ ಹ್ಞೂ
ಒಂದೂವರೆ ಎಕರೆ ಒಂಚೂರು ಕಡಿಮೆ ಆಯ್ತಲ್ಲ, ಅಷ್ಟು ಉಪ್ಪು ಕಡಿಮೆ ಆಯ್ತಾ ಮನೇಲಿ ಹಾಕಿ.
ಹ್ಞೂ ಹ್ಞೂ
ಅರ್ಧ ಎಕರೆಗೆ ನೋಡಿದ್ಕೆ ಇಲ್ಲಿ ಗಂಟ ಅರ್ಧ ಎಕರೆ, ಇಲ್ಲಿ ಗಂಟ ಎಡೆ ಇದಕ್ಕೆ ಇಪ್ಪತ್ತೈದು ಕೆ ಜಿ ಕರೆಕ್ಟಾಗಿ ತಗತ್ತು.
ಹ್ಞೂ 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 ಹ್ಞೂ
ಹ್ಞೂ
ತುತ್ತುದಿದೆಯಲ್ಲ, ಇದು ಬಿಸಿಲು ಓವರ್ ಹೀಟಿಗೆ ಹೋಗಿರೋದು ಇದು ಬಿಸಿಲಿಗೆ.
ಇದು ಬಿಸಿಲಿಗೆ. ಹ್ಞೂ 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 ಹ್ಞೂ
ಅದು ಬಿಟ್ಟರೆ ತುತ್ತುದಿ ಒಣಗೈತಲ್ಲ ಸ್ವಲ್ಪ ಸ್ವಲ್ಪ, ಅದು ಕಳೆನಾಶಕ ಬಿದ್ದಿರುತ್ತೆ ಹುಟ್ಟಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆರೋಗ್ಯವಾಗೈತೆ, ಹುಳ ಮಾತ್ರ ಕಡಿತಾ ಇದ್ದಾವೆ.
ಹ್ಞೂ ಹ್ಞೂ ಅದು ಹುಳ ನೋಡಿ ಇದರಲ್ಲೆಲ್ಲ ನೀರು ತಾಕ್ತಾನೆ.
ಹ್ಞೂ ನೋಡಿ, ಈ ತಾಕತ್ತಿಗೆ ಬರಬೇಕೆಲ್ಲ ಶುಂಠಿ.
ಹ್ಞೂ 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 ನೋಡಿ ಈ ಕಡೆ ನೋಡಿ, ಇಲ್ಲಿ ಮೊಳಕೆ ಪ್ರತಿಯೊಂದು ಒಂದು ಹುಟ್ಟಿರ್ಲಿಲ್ಲ ಮೊಳಕೆ.
ಹ್ಞೂ ಹ್ಞೂ
ಒಂದದ ನಮ್ಮ ಇದಕ್ಕೆ ಮಳೆ ಆಗ್ಬಿಟ್ಟಿರ ಎಲ್ಲ ಅದಾಗಿದೆ ಹುಟ್ಬಿಡೋದು.
ಹ್ಞೂ
ಮಳೆ ಆಗ್ತಾನೆ. ಹ್ಞೂ ಇಪ್ಪಿಪ್ಪತ್ತು ನಿಮಿಷ ಕೊಡೋಕೆ ಇಟ್ಕೊಬಿಟ್ರು ಸ್ಟಾರ್ಟಿಂಗು.
ಹ್ಞೂ
ಒಬ್ಬೊಬ್ಬರು ಎರಡೆರಡು ಗಂಟೆ ಕೊಡ್ಬೇಕಂತಾಗ ಉಣಿಬೇಕಾರೆ ನಮಗೆ ಗೊತ್ತಿಲ್ಲ.
ಹ್ಞೂ
ಇಪ್ಪತ್ತು ನಿಮಿಷ ಕೊಟ್ರೆ ಈ ಗದ್ದೆ ಎಲ್ಲ ಹೊಡ್ಕೊಂತ ನಾಲ್ಕು ಗಂಟೆ ಟೈಮ್ಗೆ ಬರೀ ಮ್ಯಾಲ್ಗಡೆ ಕೂತ್ಕೋದು ಆರೋಗೋದು, ಅದು ಭೂಮಿ ಒಳಗೆ ಇಳಿದಿಲ್ಲ.
ಹ್ಞೂ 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 ಹ್ಞೂ
ಅದರಿಂದ ಲೇಟ್ ಆಯಿತು.
ಎಷ್ಟೆಷ್ಟು ಕೊಡಕ್ಕೆ ಹೇಳಿದ್ರು?
ಇಪ್ಪಿಪ್ಪತ್ತು ನಿಮಿಷ ಅಂತ ಕೊಡ್ತಿದ್ದೆ ನಮ್ಮ ಹುಡುಗರು ಹಂಗಂದ್ರು ಅಂತ.
ಹ್ಞೂ
ಇಪ್ಪತ್ತು ನಿಮಿಷಕ್ಕೆ ಈ ಇದರಲ್ಲಿ ಏನು ಉಣಿದಿಲ್ಲ.
ಈ ಬಿಸಿಲಲ್ಲಿ ನೀವು ಇಪ್ಪತ್ತು ನಿಮಿಷ ಕೊಟ್ಟರೆ ನೋಡಿ, ಈ ಮಧ್ಯ ಸಾಲಿಗೆ ನೀರು ಬಿದ್ದಿಲ್ಲ ಇವಕ್ಕೆ.
ಹ್ಞೂ ಇದಕ್ಕೂ ಬಿದ್ದಿಲ್ಲ, ಇದೊಂದು ಸಾಲಿಗೂ ಬಿದ್ದಿಲ್ಲ.
ಹ್ಞೂ ಹ್ಞೂ ಈಗ ಎಕ್ಸ್ಟ್ರಾ ಮಾಡ್ಕೊಂಡಿರೋದು ಇದು ಲೈನ್ ನೀವು.
ಇಲ್ಲಿಗೆ ಒಂದು ಲೈನ್ ನಾವು ನಾವೇ ಮಾಡಿದ್ದು.
ಹ್ಞೂ
ಮೂರು ಲೈನ್ ಮಾಡ್ಕೊಂಡು ಮೂರು ಎಟುಕುದಿಲ್ಲ ಅಂತ ಇನ್ನೊಂದು ಲೈನ್ ಮಾಡ್ದ.
ಹ್ಞೂ
ಈಗ ಹಂಗಾರ್ವ ನೋಡಿ ಈ ಕೈಗೆ ಎಟುಕ್ತಾನೆ ಇಲ್ಲ, ಫುಲ್ಲಾಗಿ ಕೊಟ್ಕೊಂಡ್ರೆ ಬರ್ತದ. ಒಂದೊಂದು ಲೈನ್ಗೆ ಕೊಟ್ಟು ಕೊಟ್ಟು ಇದು ಮಾಡ್ತೀವಿ.
ನೀವು ಟರ್ಬೋ ಶೈನ್ ಹಾಕಿದರೆ ಸರಿ, ಅದ್ ಬಟರ್ಫ್ಲೈ ಎಷ್ಟು ಹೊಡೆಯಲ್ಲ ಅಲ್ಲಿಂದ ತಕ.
ನಮಗೆ ಇಂಥ ಮುಂತೆಲ್ಲ ಗೊತ್ತೇ ಇಲ್ಲ.
ಹ್ಞೂ
ನಮ್ಮ ಹುಡುಗರು ಕೇಳಮ್ಮ ಮಾಡಮ್ಮ ಅಂತ ಏನು ಇದೇ ಇಲ್ಲ ಅವರು.
ಹ್ಞೂ
ಚೆನ್ನಾಗೈತೆ ಸರ್ ಮೊಳಕೆ ಪೈರೆಲ್ಲ.
ಚೆನ್ನಾಗೈತೆ. ಈಗ ಕೊಟ್ಟಿದ್ದೀರಲ್ಲ, ಇನ್ನೊಂದು ಸ್ಪ್ರೇಗೆ ಎಲ್ಲ ರೆಡಿ ಆಗುತ್ತೆ ಬನ್ನಿ.
ಹ್ಞೂ ನೋಡಿ ಹಂಗಾರೆ ಎರಿಗೂ ನೀರು ಸಾಕ್ತಾನೆ.
ನೋಡಿ, ಇಲ್ಲಿ ನೀರು ಸಾಕ್ದಲೇ ಈಗ ಬರ್ತಾ ಐತೆ.
ಈಗ ಮೊಳಕೆ ಎಲ್ಲ ಬತ್ತಾದ, ಈಗ ಬತ್ತಾದ.
ಈಗ ಕೊಟ್ಟಿದ್ದೀರ ನೀರು.
ಹ್ಞೂ ನೋಡಿ ಎಲ್ಲ ಮೊಳಕೆ ಎಲ್ಲ ಹೆಂಗೆ ಬತ್ತಾದ ಸರ್.
ಹ್ಞೂ
ಶುಂಠಿ ಒಳಗೆ ಚೆನ್ನಾಗಿತ್ತು ಒಳಗೆ ಒಂದು ಒಂದು ಪೈರು ಕುಸಿತಾ ಇಲ್ಲ, ಒಂದು ಗೆಡ್ಡೆಲ್ವ ಕುಸಿತಾ ಇಲ್ಲ.
ಹ್ಞೂ ಹ್ಞೂ
ನೀವು ಮಿಸ್ ಕಿತ್ರ ಕಡಿತಾ ಅದ.
ಹ್ಞೂ ಕಡಿಯುತ್ತೆ ಕಡಿಯುತ್ತೆ, ಎಲ್ಲ ಬರುತ್ತೆ.
ಹ್ಞೂ
ಬೀಜೋಪಚಾರ ಸುಮ್ಮನೆ ಕಾಂಬಿನೇಷನ್ ಕೊಡಿಸಿದ್ ನಾನು ನಿಮಗೆ. ಮತ್ತೆ ಬೀಜೋಪಚಾರ ಮಾಡಿದ್ರಲ್ಲ,
ಹ್ಞೂ ಹ್ಞೂ ಒಂದು ಯಾವುದು ಬಸ್ಟ್ ಆಗಿಲ್ಲ ಶುಂಠಿ.
ಹಾಂ, ಆ ಬೀಜೋಪಚಾರನೇ ಹಂಗಿರುತ್ತದು.
ಹ್ಞೂ
ನಮ್ಮ ವಿಧಾನದಲ್ಲಿ ಮಾಡಿದ್ರೆ ಹಂಗೇನೆ. ನೋಡಿ ಇದು ಹೆಂಗೈತೆ ಕರೆಕ್ಟಾಗಿ, ಈ ಬೆಡ್ಡು ಹಿಂಗಿರಬೇಕು.
ಹ್ಞೂ ಹ್ಞೂ ನೋಡಿ, ಇದೆಲ್ಲ ಚೆನ್ನಾಗಿ ಬಂದೈತೆ. ಮಳೆ ನೀರು ಸರೋದಕ್ಕೆ ನೋಡಿ ಎಲ್ಲ ಒಮ್ಮೆ ಬಂದೈತೆ.
ಹ್ಞೂ, ಹಿಂಗೆ ಬರ್ಬೇಕಿದ್ದು ಬರ್ತಾ ಆಯ್ತಲ್ಲ,
ಹ್ಞೂ
ಬನ್ನಿ.
ಇಪ್ಪತ್ತೈದು ಪರ್ಸೆಂಟ್ ಮೊಳಕೆ ಆಯ್ತು ಇನ್ನು.
ಹ್ಞೂ ಹ್ಞೂ ಬರುತ್ತೆ ಬನ್ನಿ. ನೀರು ಎಲ್ಲ ತಕೋ ಕರೆಕ್ಟಾಗಿ ಬಂದಿರೋಲ್ಲ.
ಹ್ಞೂ ಹ್ಞೂ ನಮ್ಗೆ ಹಾಸನದವರೊಬ್ಬರು ಅದು ಹೇಳಿದ್ಮೇಲೆ ಕೋಸ್ನವ್ರ ಪರಿಚಯ ಅಂತ ಅವ್ರು ಬಂದಿದ್ರು.
ಹ್ಞೂ ಹ್ಞೂ
ನಾವು ಈ ಥರ ಎಲ್ಲ ನಿಮ್ಮ ಕೇಳ್ಕೊಂಡು ಮಾಡ್ತಾಯಿದ್ದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ
ಅವರು ಹೇಳಿದ್ರು, ಅವ್ರು ಬಂದು ಇನ್ನೊಂದು ಲೈನ್ ಹಾಕ್ಸಿದ್ರು.
ಹ್ಞೂ ಹ್ಞೂ
ಅಯ್ಯೋ ಹಿಂಗಿದ್ರು ಬರೋದಿಲ್ಲ ನಾಗಣ್ಣ ಅಂದ್ಬಿಟ್ಟು ಇನ್ನೊಂದೊಂದು ಲೈನ್ ಎಲ್ಲ ಗುರ್ತಾಕಿ ಇದು ಮಾಡ್ಬಿಟ್ಟು ಅವರು ಮಾರನೇ ಹೊತ್ತು ನಾವೇ ಹಾಕಿ ಅವನೇ ಆ ಹುಡುಗನೇ ಹಾಕ್ಕೊಡ್ತೀನಿ ಅಂದರು ಹಾಸನದವರು, ಮೊಸಳೆ ಹೊಸಳ್ಳಿ.
ಹ್ಞೂ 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 ಹ್ಞೂ
ನಮ್ಮ ಹುಡುಗ ಅಯ್ಯೋ ಅವ್ರು ಬಂದದೋ ಇಲ್ವೋ ಅಂದ್ಬಿಟ್ಟು ಬೇರೆನ ಕರ್ಕೊಂಡು ಮಾಡಿಸ್ಬಿಟ್ಟ.
ಹ್ಞೂ
ಅವ್ರಿಗೇನು ಎರಡು ಮೂರು ಸಾವಿರ ಕೊಟ್ಟರೆ ಸಾಕಾಯ್ತು, ಇವ್ನು ಎಂಟು ಸಾವಿರ ಕೊಟ್ಟ.
ಹ್ಞೂ ಮೆಟೀರಿಯಲ್ ಎಲ್ಲ ಸೇರಿಸಿ ಬರೀ ಹಾಕಾಕ ಎಂಟು ಸಾವಿರ.
ಹ್ಞೂ ಏ ಇಲ್ಲ ಹಾಕುಕ್ಕ.
ಅಯ್ಯೋ ಶಿವ,
ಹ್ಞೂ ಅದು ನಮ್ಮ ಬಾಳ್ಗಡೆ ಸಾಕ್ಬಿಟ್ಟ ಬಿಡಿ ಮಗ. ಮೂರು ದಿವಸ ಆಯ್ತದೆ ಅಂದನು, ಒಂದೇ ಜನ ಓದ್ಬಿಟ್ಟ. ಮೂರು ದಿವಸ ಮಾಡ್ಬೇಕಾಯ್ತ ಅವನು.
ಎಂಟು ಎಂಟು ಸಾವಿರ ಒಂದೂವರೆ ಎಕರೆಗೆ ಪೈಪ್ ಲೈನ್ ರೆಡಿ ಮಾಡೋಕ್ಕೆ.
ಎಷ್ಟು ಒಂದು ಮುಕ್ಕಾಲು ಲೆಕ್ಕ.
ಹಾಂ, ಒಂದು ಮುಕ್ಕಾಲು ಎಕರೆಗೆ ಎಂಟು ಸಾವಿರ.
ಹ್ಞೂ ಅವನು ವೇಸ್ಟು. ನಾವು ಇನ್ನೂ ಅರ್ಧ ಕೆಲಸ ಮಾಡಿದ್ವಿ ಈಗ. ನಾವು ಇಲ್ಲೇ ಹೊಟ್ಟೋಗೋದು ಸರ್, ಬನ್ನಿ ಇಲ್ಲೇ ಕೆಳಗಡೆ ಹೊಟ್ಟೋಗೋದು ಹಂಗೆ ಬರೋದಾ ಇಲ್ಲ ಅಲ್ಲೇ ಅಲ್ಲೇ ಮೇಲೆ ಬರೋದು ನೋಡಿ.
ಗಾಡಿ ತಗೊಂಬಿಡ್ತೀವಿ ಮನಿ. ಏ ನಡ್ರಿ ನೋಡ್ಕೊಂಡು ಅಲ್ಲಾಸೆ ಬರೋ.
ಇಲ್ಲ ಅಲ್ಲಿ ತೆವ್ರಿ ಗಿವ್ರಿ ಹೆಂಗೆ
ಹ್ಞೂ, ಕೆಳಗಡೆಯಿಂದ ಹಿಂಗೆ ಬರುತ್ತೆ ಬರ್ರಿ. ಅಯ್ಯೋ ಬಾರ್ರಿ, ಅವಕ್ಕೆಲ್ಲ ಯಾಕೆ ತಲೆ ಕೆಡಿಸವು. ನೀವು ಭತ್ತ ಬೆಳಿತೀರಾ, ನಾವು ರಾಗಿ ಬೆಳಿತೀವಿ ಅಷ್ಟೇ.
ನಾವು ಸುನಾಮಿ ಹಾಕಿದ್ವಿ. ಹಾಂ
ನಿಮಗೆ ವಾಟ್ರೆಲ್ಲ ಪ್ರಾಬ್ಲಮ್ಮೇ ಅಲ್ವಲ್ಲ.
ಇಲ್ಲಿ ಎಲ್ಲ ಕಡಿಮೆ ಆಗೋದು ನಮ್ಮ ಅದೃಷ್ಟ. ನಾವು ಹಿಂಗಿಷ್ಟು ಹಾಕ್ಬಾರ್ದು ಒಂದ್ಸರಿ ನಾವು ಧೈರ್ಯ ಹಾಕ್ಬಿಟ್ಟಿವಿ.
ಹ್ಞೂ,
ಹೆದರಿಕೆ ಆಯ್ತಿತ್ತು ಹೆಂಗೋ ಸದ್ಯ ಮೇಲೆ ಮೊಳಕೆ ಬಂದ್ಮೇಲೆ ಏನು ಇದೇನಿಲ್ಲ ಮಳೆ.
ಏನಕ್ಕೆ ಹೆದ್ರಿಕಂತೀರ, ನಾವು ಇರೋದೇನಕ್ಕೆ?
ಹಾಂ ಅಲ್ಲ ನೀರು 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 ಬೋರ್ವೆಲ್ಗಳು ಎಷ್ಟು ನಿಂತೋಯ್ತಾವ.
ಹದಿನೈದು ದಿನ ಅಷ್ಟೇ. ಹ್ಞೂ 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 ಹ್ಞೂ
ನಾವು ಅದೇನು ನೋಡ್ದೇ ಸುಮ್ಮನೆ ಮಾಡ್ಬಿಟ್ಟು ನಮ್ಮದೇನು ಒಂಚೂರು ಏನೂ ಇಲ್ಲ, ಆರಾಮ ಬರ್ತಾವೆ.
ಹ್ಞೂ ಹ್ಞೂ
ಇನ್ಮೇಲೆ ಮಳೆ ಆದಮೇಲೆ ಏನು ಯೋಚನೆ ಇಲ್ಲ.
ಹ್ಞೂ
ಬೇರೆ ನೀರು ಬಂದ್ಬಿಟ್ಟು ಒಂದು ಲಾಲೆ ಹರಿದ್ಬಿಟ್ಟಿರ ಸಾಕಾಗಿತ್ತು.
ಹ್ಞೂ ಇದಕ್ಕೆ ನೀರೇ ಬಿದ್ದಿಲ್ಲ ಬಿಡ್ರಿ ಇದಕ್ಕೆ.
ಅದೇ ಈಚೆ ಹರಿಗು ಇದಕ್ಕೂ ಈ ಕಡಿತಾ ಅದೆಲ್ಲ ಇದಾಗಿ ಇದಕ್ಕೂ ದಿನ ನೀರು ನೀರು ಕೊಟ್ಟರು ಏನೂ ಇಲ್ಲ.
ಹ್ಞೂ ಕಡೆ. ಹ್ಞೂ ಹ್ಞೂ ಹ್ಞೂ
ಅವಾಗ ಕೊಟ್ಟಿದ್ದು ಮೊನ್ನೆ ಒಂದು ದಿವಸ ಅದು.
ಹ್ಞೂ ಇದನ್ನ ನೆನ್ನೆ ಕೊ ನೆನ್ನೆ ಗೊಬ್ಬರ ಕೊಟ್ಟಿದ್ದೀರಲ್ವಾ, ಇದು ನಾಲ್ಕು ದಿನ ಐದು ದಿನ ಬಿಡ್ಕೊಂಡು ಶುಂಠಿ ನನಗೆ ಹೇಳಿ.
ಹ್ಞೂ ಹ್ಞೂ ಹಾಂ
ಐದು ದಿನ ಬಿಡ್ಕೊಂಡು ಶುಂಠಿ ಹೇಳಿ ನನಗೆ.
ಹ್ಞೂ ಹಲೋ, ಬರ್ತೀನಿ ಬರ್ತೀನಿ. ಏಯ್ ಅಟ್ಕಾಸ್ ಬಿ ಬಡಿ ಆಯ್ತಾ? ನೀನು ಇರೋದು ಅಕ್ಕ, ನೀನು ಇರೋದು ಅಕ್ಕ ಬಡಿ ಆಯ್ತಾ? ಏ ಅಟ್ಕಾಸ್ ಬಿ ಬಡಿ ಆಯ್ತಂತ ಬಂದ ಬಂದ ಜ್ಯೂಸ್ ತಗೋ ಬರ್ತೀನಿ. ನಿನ್ ಜ್ಯೂಸ್ ತರಲಿ ಅಂತಕ್ಕಂತಪ್ಪ. ಹಾಂ, ಇದು ಚೆನ್ನಾಗೈತೆ ಸರ್.
ಚೆನ್ನಾಗೈತೆ, ಹುಟ್ಟಾಣಿಕೆ ಬರಲಿ. ಒಂದು ಸ್ಪ್ರೇ ಕೊಡ್ತಿದ್ದಂಗೆ ಎಲ್ಲ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಫಸ್ಟ್
ನೀವು ವಾಟ್ರ್ ಒಂಚೂರ ಎಡವಟ್ಟು ಮಾಡಿದ್ದೀರ, ನೀರು ಮ್ಯಾನೇಜ್ಮೆಂಟ್ ಗೊತ್ತಾಗಿಲ್ಲ ನಿಮಗೆ.
ಸರ್ ಸರ್ ಮ್ಯಾನೇಜ್ಮೆಂಟು ಅಂದ್ರೆ ನೋಡಿ ಇಲ್ಲಿ ಇದಕ್ಕೂ ಎರಡೆರಡು ಹಾಕ್ಬೇಕಾಗಿತ್ತು, ಒಂದೊಂದು ಅಂದ್ಬಿಟ್ಟು ಹಾಕ್ಬಿಟ್ಟಿವಿ.
ಹ್ಞೂ ಹ್ಞೂ
ಈಗ ಒಂದು ಹಾಕಿದ್ರೆ ಹಂಗೆ ಪರವಾಗಿಲ್ಲ, ಒಂದು ಹಾಕಿದ್ರೆ ಮಧ್ಯೆ ಹಾಕ್ಬಿಟ್ಟು
ಆಮೇಲೆ ಹೆವಿ ಬಿಸಿಲಿಗೆ ಸನ್ಬರ್ನ್ ಐತೆ ಜಾಸ್ತಿ ಶುಂಠಿ.
ಓ ಅವಾಗೆಲ್ಲ ಬಿಸಿಲು ಗೊತ್ತಿಯಲ್ಲ. ಹ್ಞೂ ಒಂದಾದ ಮಳೆ ಊದ್ಬಿಟ್ರೆ ನಮ್ಗೆ
ಇವತ್ತಿನ ಕಾವಿಗೆ ಹೊಡೆಯುತ್ತೆ ಬರ್ರಿ ಮಳೆ.
ಹಾಂ
ಈ ಕಾವಿಗೆ ಎಂಥ ಮಳೆ ಬರ್ಬೇಕು ಇವತ್ತ?
ಹ್ಞೂ ಹ್ಞೂ
ಬರುತ್ತೆ ಇವತ್ತು ಬರ್ರಿ.
ಇದಕ್ಕೆ ಔಷಧಿ ಹೊಡಿಬೋದ ಸರ್? ಕಳೆ ಔಷಧಿಯ
ಕಳೆ ಔಷಧಿ ಹೊಡೆಯಂಗಿಲ್ಲ ಇನ್ನು.
ಇನ್ನು ಹೊಡಿಯೋಂಗಿಲ್ವಾ?
ಇನ್ನೇನಿದ್ರು ಈ ಕಂಗಿ ಹೊಡ್ಕೋಬೇಕಷ್ಟೇ.
ಅದಕ್ಕೆ
ಈ ಗ್ಯಾಪ್ ಇರುತ್ತಲ್ಲ ಅಷ್ಟಕ್ಕೆ ಮಾತ್ರ ಹೊಡ್ಕೋಬೇಕಷ್ಟೇ.
ಹಾಂ, ಅದಕ್ಕೆ ಹೊಡ್ಕೊಂಡ್ರೆ ಸಾಕು, ಹೊಡಿಬೋದಾ?
ಹ್ಞೂ ಹುಟ್ಟಾಣಿಕೆ ನೋಡಿ ಎಲ್ಲ ಚೆನ್ನಾಗಿ ಹುಟ್ಟೈತೆ.
ಹ್ಞೂ ನೋಡಿ ಎಲ್ಲ ಈ ನೀರು ಕ್ಯಾವ ಎಲ್ಲ ಆಯ್ತು ನೋಡಿ, ಹೆಂಗೆ ಹುಟ್ಟಾಯ್ತು. ಒಂದು ಉಸ್ತಿಲ್ಲ,
ಹ್ಞೂ
ಒಂದು ಉಸ್ತಿಲ್ಲ. ಇದಕ್ಕೆ ಚೆನ್ನಾಗಿ ಏನು ಔಷಧಿಗಳು ಅವೆಲ್ಲನೇ ಚೆನ್ನಾಗಿ ಕೊಟ್ಟು ನಮ್ಗೆ ಇಳುವರಿ ಬರುವಂಗೆ ಮಾಡ್ಬೇಕು ಚೆನ್ನಾಗಿ. ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ತೀವಿ ನಾವು.
ಸರಿ.